ನಾನು ಅಪ್ಲೋಡ್ ಮಾಡೋ ಎಲ್ಲ ವಿಡಿಯೋಗಳನ್ನು ಮೊದಲು ನೋಡೋದಕ್ಕೆ S B K Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಅದರ ಪಕ್ಕ ಇರೋ ಬೆಲ್ ಐಕಾನ್ನ ಆನ್ ಮಾಡ್ಕೊಳ್ಳಿ. ಇದರಿಂದ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡೋದಾದ ನೋಟಿಫಿಕೇಷನ್ಗೆ ಸಿಗುತ್ತೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. S B K Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಸೊ ಇವತ್ತಿನ ಉದ್ಯೋಗ ಸುದ್ದಿಗಳ ಪಿ ಡಿ ಎಫನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನಾನು ಕೊಟ್ಟಿದ್ದೀನಿ. ಮಿನಿ ಪೇಪರ್ಗಳ ಪಿ ಡಿ ಎಫನ್ನು ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಪ್ರಮುಖವಾದ ಸುದ್ದಿ ಇವತ್ತಿನ ವಿಡಿಯೋದಲ್ಲಿ ನಿನ್ನೆ ನಾನು ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಅದರಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸಿದ್ದೀನಿ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಇನ್ನೂರು ಪ್ರೊಬೇಷನರಿ ಹುದ್ದೆ ಆಫೀಸರ್ ಹುದ್ದೆಗಳು ಖಾಲಿ ಇದೆ. ಏಪ್ರಿಲ್ ಇಪ್ಪತ್ತೆರಡು ಕೊನೆ ದಿನಾಂಕ. ಸಂಪೂರ್ಣ ಮಾಹಿತಿಯನ್ನು ರೀಸೆಂಟ್ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. ಇವತ್ತಿನ ದಿನಪತ್ರಿಕೆಯಲ್ಲಿ ಕೂಡ ಇದೆ, ನೀವು ಅದನ್ನು ಚೆಕ್ ಮಾಡ್ಕೋಬೋದು. ದೇಶದ ಅತ್ಯಂತ ದೊಡ್ಡ ಬ್ಯಾಂಕ್ಗಳಲ್ಲಿ ಒಂದಾಗಿರುವ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಎರಡು ಸಾವಿರ ಪ್ರೊಬೇಷನರಿ ಹುದ್ದೆಗಳು ಖಾಲಿ ಇದೆ. ಅದರ ಪೈಕಿ ಮುನ್ನೂರು ಪರಿಶಿಷ್ಟ ಜಾತಿಗೆ, ಮುನ್ನೂರು ನೂರೈವತ್ತು ಪರಿಶಿಷ್ಟ ಪಂಗಡಕ್ಕೆ, ಇನ್ನೂರು ಇ ಡಬ್ಲ್ಯೂ ಎಸ್ ಆರ್ಥಿಕವಾಗಿ ಹಿಂದುಳಿದಂಥ ವರ್ಗದವರಿಗೆ ಹಾಗೂ ಐನೂರ ನಲವತ್ತು ಹುದ್ದೆಗಳು ಇತರರಿಗೆ ಮೀಸಲಿಡಲಾಗಿದೆ. ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಕೊನೆ ದಿನ ಆಗಿರುತ್ತದೆ. ಪ್ರಿಲಿಮಿನರಿ ಎಕ್ಸಾಮ್ ಜೂನ್ ಎಂಟು, ಒಂಬತ್ತು, ಹದಿನೈದು, ಹದಿನಾರು ಹಾಗೂ ಇಪ್ ಎರಡು ಸಾವಿರದ ಹತ್ತೊಂಬತ್ತು ಈ ನಾಲ್ಕು ದಿನಾಂಕಗಳಲ್ಲಿ ನಡೀತದೆ. ಪ್ರಿಲಿಮಿನರಿ ಪರೀಕ್ಷೆಯನ್ನು ಬರೆಯೋದಕ್ಕೆ ರಾಜ್ಯದಲ್ಲಿರತಕ್ಕಂಥ ಕೇಂದ್ರಗಳು ಬೆಳಗಾವಿ, ಬೀದರ್, ಧಾರವಾಡ, ಕಲಬುರಗಿ, ಹುಬ್ಬಳ್ಳಿ, ಮಂಗಳೂರು, ಮೈಸೂರು, ಶಿವಮೊಗ್ಗ, ದಾವಣಗೆರೆ, ಮಂಡ್ಯ, ಉಡುಪಿ. ಮುಖ್ಯ ಪರೀಕ್ಷೆಗೆ ಬೆಂಗಳೂರು ಸೆಂಟರ್ನ ಮಾತ್ರ ಕೊಡಲಾಗಿದೆ. ಮುಖ್ಯ ಪರೀಕ್ಷೆ ಜುಲೈ ಇಪ್ಪತ್ತನೇ ತಾರೀಕು ನಡೆಯಲಿದೆ. ಅದಾದಮೇಲೆ ಗುಂಪು ಚರ್ಚೆ ಮತ್ತು ಸಂದರ್ಶನ ಮೂರನೇ ಹಂತದ್ದು ಸೆಪ್ಟೆಂಬರಲ್ಲಿ ನಡೆಯಲಿದೆ. ಅಂತಿಮ ಪಟ್ಟಿ ಅಕ್ಟೋಬರ್ ಎರಡನೇ ವಾರ ನಿಮಗೆ ಸಿಗುತ್ತೆ. ವೇತನ ಶ್ರೇಣಿ ಹನ್ನೊಂದು ಸಾವಿರದ ಏಳ್ನೂರ ಅರವತ್ತೈದರಿಂದ ಮೂವತ್ತೊಂದು ಸಾವಿರದ ನಾನ್ನೂರ ಐವತ್ತು ತನಕ ಇದೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಾನೆಲ್ಲ ಹಿಂದಿನ ವಿಡಿಯೋದಲ್ಲಿ ರೀಸೆಂಟ್ ವಿಡಿಯೋನ ನೋಡಿ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಇದರ ಪಿ ಡಿ ಎಫನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು. ಅರ್ಜಿಯನ್ನು ಸಲ್ಲಿಸೋದು ಯಾವ ರೀತಿ ಅಂತ ನಾವು ನೋಡೋದಾದರೆ ಕೆಳಗಡೆ ಒಂದು ಲಿಂಕ್ ಕೊಟ್ಟಿದ್ದಾರೆ, ಅದನ್ನು ನಾನು ನಿಮಗೆ ಸರ್ಚ್ ಮಾಡಿ ತೋರಿಸ್ತೀನಿ. ಸೊ ನಿಮ್ಮ ಬ್ರೌಸರನ್ನು ಓಪನ್ ಮಾಡಿ ಅಲ್ಲಿ S B I S B I career ಅಂತ ಸರ್ಚ್ ಮಾಡಿ. ಸರ್ಚ್ ಮಾಡಿದಾಗ ನಿಮ್ಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಮೊದಲನೇ ಆಪ್ಷನ್ ಏನು ಕಾಣ್ತಾ ಇದೆ ಕೆರಿಯರ್ಸ್ ಅಂತ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಈ ಸೈಡಲ್ಲಿ ಕ್ಲಿಕ್ ಮಾಡಿ ತ್ರೀ ಡಾಟ್ಸ್ನ ಕ್ಲಿಕ್ ಮಾಡಿ ಡೆಸ್ಕ್ಟಾಪ್ ಸೈಟ್ ಮಾಡ್ಕೊಳ್ಳಿ. ಡೆಸ್ಕ್ಟಾಪ್ ಸೈಟ್ ಮಾಡ್ಕೊಂಡ್ಮೇಲೆ ಮೇಲ್ಗಡೆ ಇಲ್ಲಿ ನೇಮಕಾತಿಗಳ ಬಗ್ಗೆ ಮಾಹಿತಿ ಇದೆ, ನೀವು ಇಲ್ಲಿ ನೋಡ್ಬೋದು. ಇದ್ರ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ್ಮೇಲೆ ಕರೆಂಟ್ ಓಪನಿಂಗ್ಸ್ ಅಂತ ತೋರಿಸ್ತಾ ಇದೆ, ಯಾವ್ಯಾವ್ದು ಓಪನಿಂಗ್ ಇದೆ ಈಗ ಸದ್ಯಕ್ಕೆ ಅಂತ. ಅದರಲ್ಲಿ ಮೊದಲನೇ ಆಪ್ಷನ್ ನೀವು ಇಲ್ಲಿ ಮಾಡೋದು recruitment for probationary officer in State Bank of India, apply here ಅಂತ ಇದೆ. ನಾನು ಜಸ್ಟ್ ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ್ರೆ ಅಡ್ವರ್ಟೈಸ್ಮೆಂಟ್ ಇರುತ್ತೆ ನಿಮಗೆ ಡೀಟೇಲ್ ಆಗಿ. ಗೊತ್ತಾಗಲಿಲ್ಲ ಅಂತ ಹೇಳಿದ್ರೆ ಈ ಅಡ್ವರ್ಟೈಸ್ಮೆಂಟ್ನ ಕ್ಲಿಕ್ ಮಾಡಿಕೊಂಡು ಇಂಗ್ಲೀಷಲ್ಲಿರುತ್ತೆ, ಪೂರ್ಣವಾಗಿ ನೋಡಿ. ಈ ಪರೀಕ್ಷೆ ಹಿಂದಿ ಇಂಗ್ಲೀಷಲ್ಲಿರ್ತದೆ, ಕನ್ನಡದಲ್ಲಿರೋದಿಲ್ಲ. ಆದಮೇಲೆ ಅಪ್ಲೈ ಮಾಡಬೇಕು ಅನ್ನೋರು ಅಪ್ಲೈ here ಅಂತ ಇದೆಯಲ್ಲ, ಈ ಒಂದು ಬಟನ್ ಮೇಲೆ ಕ್ಲಿಕ್ ಮಾಡಿ ಅಪ್ಲೈ ಮಾಡ್ಬೋದು. ಈ ಒಂದು ಡಿವೈಸ್ ನಿಮಗೆ ಮೊಬೈಲ್ ಡಿವೈಸ್ ಸಪೋರ್ಟ್ ಮಾಡೋದಿಲ್ಲ. ನೀವು ಪಿ ಸಿಯಲ್ಲಿ ಅಥವಾ ಲ್ಯಾಪ್ಟಾಪಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಸೈಬರ್ ಸೆಂಟರ್ಗೆ ಹೋಗಿ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು.
ಸೊ ಇದನ್ನು ಹೊರತುಪಡಿಸಿ ಉಳಿದಂಥ ಎಲ್ಲ ಉದ್ಯೋಗ ಸುದ್ದಿಗಳನ್ನು ನೋಡೋದಕ್ಕೆ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿದ್ದೀನಿ, ಹೋಗಿ ಡೈರೆಕ್ಟಾಗಿ ನೀವು ಇವತ್ತಿನ ಮಿನಿ ಪೇಪರ್ಸ್ಗಳನ್ನ ಡೌನ್ಲೋಡ್ ಮಾಡ್ಕೋಬೋದು. Thank you.